ಈಗ ಕಾಶ್ಮೀರದಲ್ಲಿ ಆಗಿರ್ತಕ್ಕಂಥ ಒಂದು ಘಟನೆ ಇಡೀ ದೇಶವೇ ತಲೆ ತಗ್ಗಿಸುವಂಥ ಘಟನೆ. ಏನು ಪ್ರವಾಸಕ್ಕೆ ಅಂತ ಹೋಗಿದ್ರು ಪ್ರವಾಸಿಗರು, ಅವ್ರ ಮೇಲೆ ಇಷ್ಟೊಂದು ಅಟ್ಟಹಾಸವಾಗಿ ಕ್ರೂರವಾಗಿ ಅವ್ರನ್ನ ವಿಕೃತಿಯಾಗಿ ಹತ್ಯೆ ಮಾಡಿರ್ತಕ್ಕಂಥದ್ದು ನಾವು ಯಾರೂ ಒಪ್ಪುವಂಥದ್ದಲ್ಲ. ಇಂಥ ಘಟನೆ ಬಂದಾಗ ನಾವೆಲ್ಲ ಭಾರತಾಂಬೆ ಮಕ್ಕಳಾಗಿ ಎದುರಿಸ್ಬೇಕೇ ಹೊರತು ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಎದುರಿಸೋಕ್ಕಾಗಲ್ಲ. ನಾವು ಭಾರತಾಂಬೆಯ ಮಕ್ಕಳಾಗಿ ಎದುರಿಸ್ಬೇಕು. ಯಾರು ಇದ್ರ ಮುಂಚೂಣಿಲಿದ್ದಾರೆ ಅವ್ರಿಗೆ ನಾವು ಧೈರ್ಯ ತುಂಬಬೇಕು, ಅವ್ರ ಬೆನ್ನೆಲುಬಾಗಿ ನಾವು ನಿಲ್ಲಬೇಕು. ಮುಂದಿನ ಮಕ್ಕಳ ಭವಿಷ್ಯ ನಾವು ಯೋಚನೆ ಮಾಡಬೇಕು. ಇವತ್ತಿನ ರಾಜಕಾರಣ ನೋಡ್ತಾ ಇದ್ದರೆ ಇವ್ಯಾವೂ ತತ್ವ ಸಿದ್ಧಾಂತಗಳು ಇಲ್ಲದೆ ಅವರವರು ವೈಯಕ್ತಿಕವಾಗಿ ಅವರವರ ಸ್ವಾರ್ಥಕ್ಕೆ ಹೇಳಿಕೆ ಕೊಡುವಂಥ ರಾಜಕಾರಣಿಗಳು ಜಾಸ್ತಿ ಇರೋದ್ರಿಂದ ಇಂಥ ಘಟನೆಗಳನ್ನ ಎದುರಿಸ್ಬೇಕು ಅಂದರೆ ಒಂದು ದೊಡ್ಡ ಮಟ್ಟದ ಗುಂಡಿಗೆ ಬೇಕು ಸರ್. ಭಾಳ ತುಂಬ ನೋವಾಗ್ತಾಯಿದೆ. ಯಾಕಂದರೆ ಬಟ್ಟೆ ಬಿಚ್ಚಿಸಿ ಅವ್ರ ಮರ್ಮಾಂಗಗಳನ್ನ ನೋಡಿ ಹತ್ಯೆ ಮಾಡಿದ್ರೆ ಇದೆಲ್ಲ, ಇದನ್ನು ಯಾರು ತಾನೇ ಒಪ್ಕೊಳ್ಳೋಕೆ ಸಾಧ್ಯ ಹೇಳಿ? ಇದು ತುಂಬ ನುಂಗ್ಲಾರದ ತುತ್ತು. ಇದನ್ನು ನಾವು ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ನಾವು ಖಂಡಿಸ್ತೇವೆ ಸರ್.
ಈಗ ಅವರು ಭೀಕರವಾಗಿ ಹತ್ಯೆ ಮಾಡ್ತಾರೆ, ಅವ್ರಿಗೆ ನರಮೇಧ ಅಂದರೆ ಏನು ಲೆಕ್ಕನೇ ಇಲ್ಲ ಅನ್ನೋ ಥರ ಆಗ್ಬಿಟ್ಟಿದೆ. ಈಗ ಮೊನ್ನೆ ಅಷ್ಟೇ ಈ ರಾಜಕೀಯ ಬೇಡ, ಬಟ್ ಆದರೂ ಕೂಡ ಕೆಲವೊಂದು ವಿಷಯ ತಗೊಳ್ಳೇಬೇಕಾಗತ್ತೆ. ಸಿದ್ದರಾಮಯ್ಯವರು ಹೇಳ್ತಾರೆ ಶಾಂತಿ ಅಂತ ಹೇಳ್ತಾರೆ, ಬಟ್ ಈ ವಿಷಯದಲ್ಲಿ ಶಾಂತಿ ಮಾಡೋಕ್ಕಾಗತ್ತ ನಾವು?
ಸರ್, ಶಾಂತಿ ಮಾಡೋಕ್ಕೆ ಹೋದರೆ ನಮ್ಮ ಮುಂದಿನ ಭವಿಷ್ಯ ಹಾಳಾಗೋಗುತ್ತೆ ಸರ್. ಶಾಂತಿ ಮಾಡೋಕ್ಕೆ ಹೋದರೆ ಇವತ್ತು 26 ಜನ ಹೋಗಿದ್ರೆ ನಾಳೆ 52 ಜನ ಹೋಗ್ತಾರೆ ಸರ್.
ಇಲ್ಲ, ಅವ್ರ ಹತ್ರ ಶಾಂತಿ ಮಾಡಿದ್ರೆ ಏನು ನಡೆಯುತ್ತೆ?
ಈಗ ನಮ್ಮ UT Khader ಅವರು ಹೇಳಿದರೆ, ನಮ್ಮ ರಾಜ್ಯದ ಸ್ಪೀಕರ್ ಅವರು, ನಾವು ಇಂಥ ಘಟನೆ, ಇಂಥ ಒಂದು ರಾಜ್ಯವ್ಯಾಪ್ತಿ ದೇಶವ್ಯಾಪ್ತಿ ಒಂದು ಘಟನೆ ನಡೆದಿದ್ದೆ ಅಂದಾಗ ನಾವು ರಾಜಕೀಯ ಹೊರತುಪಡಿಸಿ ನಾವು ಕೇಂದ್ರ ಜೊತೆ ನಿಲ್ಲಬೇಕು ಅಂತ UT Khader ಅವರು ಹೇಳಿದಾರಲ್ಲ, ಇದು ತುಂಬ ಸಂತೋಷದ ಒಂದು ಧೈರ್ಯವಾದಂಥ ಮಾತು. ಅದೇ ಆಡಳಿತ ಪಕ್ಷದ ಮುಖ್ಯಮಂತ್ರಿಗಳು ಹೇಳಿದಾರಲ್ಲ, ಇದು ನಾವು ವಿರೋಧ ಮಾಡ್ತೇವೆ. ಮುಖ್ಯಮಂತ್ರಿ ಸ್ಥಾನದಲ್ಲಿ ಇದ್ಕೊಂಡು ಯುದ್ಧ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, ಹಂಗಾರೆ ಯುದ್ಧ ಇಲ್ದಿದ ಮೇಲೆ ಇನ್ಯಾವ ರೀತಿ ಅವ್ರಿಗೆ ಬುದ್ಧಿ ಕಲಿಸೋದು? ಅದನ್ನು 26 ಜನಕ್ಕೆ ಮಾನವೀಯತೆ ಇಲ್ವೇ? ಆ 26 ಜನ ನಾವು ಅದರಲ್ಲಿ ನಾವೊಬ್ಬರಾಗಿದ್ರೆ?
ಕರೆಕ್ಟ್.
ಈಗ UT Khader ಅವರು, ಸ್ಪೀಕರ್ ಅವರು ಎಂಥ ಮಾತಾಡಿದ್ರು, ಮುತ್ತಿನಂತ ಮಾತಾಡಿದ್ರು, ಕೋಟಿಗೊಂದು ಮಾತಾಡಿದ್ರು. ಅಂಥವ್ರು ನಮಗೆ ಬೆಂಬಲಿಸ್ಬೇಕು ಸರ್, ಅಂಥವ್ರನ್ನ ನಾವು ಬೆಂಬಲಿಸ್ಬೇಕು, ಅಂಥವ್ರನ್ನ ನಾವು ಮೇಲೆತ್ತಬೇಕು. ಅಂಥದ್ರಲ್ಲಿ ಆಡಳಿತ ಪಕ್ಷದ ನಾಯಕರಾದಂಥ ಸಿದ್ದರಾಮಯ್ಯನವರು ಪಾಕಿಸ್ತಾನದಲ್ಲಿ ಯುದ್ಧ ಬೇಕಾಗಿಲ್ಲ ಅಂತಂದರೆ ಇದನ್ನು ನಾವು ಒಪ್ಪಲ್ಲ ಸರ್. ನಮ್ಮ ಮುಸ್ಲಿಂ
ಹೋದವರು ಬಂದ್ಬಿಡ್ತಾರ ಅನ್ನೋದು ವಿಚಾರ.
ಸಮುದಾಯದವರು ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ ಪಾಕಿಸ್ತಾನದ ವಿರುದ್ಧ. ಸಿದ್ದರಾಮಯ್ಯನವರು ಪಾಕಿಸ್ತಾನಕ್ಕೆ ಯುದ್ಧ ಬೇಡ ಅಂತ ಹೇಳ್ತಾರಲ್ಲ, ಇದ್ರ ಹಿಂದಿನ ಮರ್ಮ ಏನು? ನಿಮಗೆ ಜನಗಳ ಜೀವಕ್ಕಿಂತ ರಾಜಕೀಯ ಅಧಿಕಾರ ಮುಖ್ಯನೋ? ಈ ಅಧಿಕಾರ ಶಾಶ್ವತವಲ್ಲ.
ಸಿದ್ದರಾಮಯ್ಯನವರ ಕಟ್ಟೆ ಕಡೆಯ ವ್ಯಕ್ತಿನ ಇಲ್ಲ ಪ್ರಥಮ ವ್ಯಕ್ತಿನ ಸಿದ್ದರಾಮಯ್ಯನವರು? ರಾಜಕೀಯ ಅಧಿಕಾರ ಯಾರಿಗೆ ಯಾವುದು ಶಾಶ್ವತವಲ್ಲ. ನಾನು ಇವತ್ತು ಇಲ್ಲಿದ್ದೀನಿ, ನಾಳೆ ಇವ್ರು ಇರ್ಬೋದು, ಇಲ್ಲ ಇವ್ರು ಇರ್ಬೋದು. ಆದರೆ ನ್ಯಾಯ, ನೀತಿ, ಧರ್ಮ ಅನ್ನೋದು ಆತ್ಮಸಾಕ್ಷಿ ಹೃದಯದಿಂದ ಬರೋವಂಥದ್ದು. ಅದಕ್ಕೆ ಇವರು ಗೌರವ ಕೊಡಬೇಕೇ ಹೊರತು ಮುಂದಿನ ರಾಜಕಾರಣ, ವೋಟ್ ಬ್ಯಾಂಕ್ ರಾಜಕಾರಣಕ್ಕೆ ಇವ್ರಿಗೆ ಏಳಿಗೆ ಕೊಟ್ಟರೆ ಮುಂದಿನ ಪ್ರತಿಯೊಬ್ಬ ಸರ್ವತೋಮುಖವಾಗಿ ನಮ್ಮ ಮಕ್ಕಳು ಚಿಂತೆಗೀಡಾಗ್ತಾರೆ, ನಮ್ಮ ಮಕ್ಕಳ ಭವಿಷ್ಯ ಹಾಳಾಗುತ್ತೆ ಅಂತ ನಾವು ನೇರವಾಗಿ ಉಗ್ರವಾಗಿ ಖಂಡಿಸ್ತೇವೆ ಸರ್.
ಶಾಂತಿಯುತವಾಗಿ ಹೇಳಿದ್ರೆ ಕೇಳಿಸ್ಕೊಳ್ಳೋಂಥ ಮಕ್ಕಳಲ್ಲ ಅವರು.
ಹೌದು ಹೌದು ಸರ್.
ಅವ್ರು ಪಾಕಿಸ್ತಾನ ಮೊದಲಿಂದನೂ ಕೂಡ ಬರೀ ನರಮೇಧ, ಮೊದಲಿಂದನೂ ಕೂಡ ಈ ಸಮಸ್ಯೆನೇ.
ಹೌದು.
ಈಗಲೂ ಕೂಡ ಇಷ್ಟೊಂದು ಶಾಂತಿಯಾಗಿ ಹೋಗೋಣ, ಯುದ್ಧ ಬೇಡ ಅನ್ನೋದೇ ಆದರೆ ಏನು ಇಂಟೆನ್ಷನು ಅಂತ ಇದನ್ನು ರಾಜಕೀಯವಾಗಿ ನಮ್ಮ ಕನ್ವರ್ಟ್ ಮಾಡ್ಕೊಳ್ತಾರೆ. ಈಗ ಮೊದಲೇ ಮಾತಾಡ್ತಾ ಹೇಳಿದ್ರಿ, ಎಷ್ಟೋ ಪಕ್ಷಗಳಿವೆ ನಮ್ಮ ಭಾರತದಲ್ಲಿ, ಯಾವ ಪಕ್ಷಗಳು ಬೇಡ, ಫಸ್ಟ್ ನಾವು ಇಂಡಿಯನ್ಸ್ ಆಗಿ ನಿಂತ್ಬಿಡೋಣ, ಅವಾಗ ಯಾರೂ ಬರಲ್ಲ ನಮ್ಮ ಮನೆ ಹತ್ರ ಅಂತ.
ಹೌದು ಹೌದು, ಹೌದು. ನೋಡಿ, ನಾವು ಭಾರತೀಯ ಮಕ್ಕಳಾದ ಮೇಲೆ ಭಾರತೀಯ ಸಂಸ್ಕೃತಿಗೆ, ಭಾರತೀಯ ಇತಿಹಾಸಕ್ಕೆ ನಾವು ಹೊಂದ್ಕೋಬೇಕು. ನಮ್ಮ ಮೇಲೆ ಅಟ್ಟಹಾಸ ಮಾಡಿದವ್ರನ್ನ ಎಡೆಮುರಿ ಕಟ್ಟಬೇಕೇ ಹೊರತು ನಾವು ವೋಟ್ ಬ್ಯಾಂಕ್ ರಾಜಕಾರಣಕ್ಕೋಸ್ಕರ ಹೇಳಿಕೆ ಕೊಡೋದಿದೆಯಲ್ಲ, ಇದು ಅಕ್ಷಮ್ಯ ಅಪರಾಧ. ಇದು ಯಾರೂ ಒಪ್ಪುವಂಥದ್ದಲ್ಲ. ಇದು ಸಂವಿಧಾನ ವಿರೋಧಿ ಹೇಳಿಕೆಗಳಿವು. ಒಂದು ಸ್ಥಾನದಲ್ಲಿ ಇದ್ಕೊಂಡು ಹೇಳಿಕೆ ಯಾವ ರೀತಿ ಕೊಡಬೇಕು, ಗಾಂಭೀರ್ಯದಿಂದ ಕೊಡಬೇಕು, ಅದರಿಂದ ಜನರ ಪ್ರೀತಿ ವಿಶ್ವಾಸ ಇರಬೇಕು. ಇವತ್ತು UT Khader ಅವರು ಸ್ಪೀಕರ್ ಆಗಿ ಏನು ಹೇಳಿದ್ದಾರೆ, ಎಂಥ ಪ್ರಾಮಾಣಿಕವಾಗಿ ಹೇಳಿದ್ದಾರೆ. ನಮಗೆ ನೆಲ ಜಲ ಭಾಷೆ ಅಂತ ಬಂದಾಗ, ನಾಡು ನುಡಿ ಅಂತ ಬಂದಾಗ ಸರ್ವತೋಮುಖವಾಗಿನ ಒಂದಾಗಬೇಕು. ನಮ್ಮಲ್ಲಿ ಒಡಕು ಮೂಡಬಾರ್ದು. ಇವತ್ತು 5 ಬೆರಳಿದೆ, ಒಂದು ಬೆರಳಿಗೆ ನಾವು ತೆಗೆದಾಕಿದ್ರು ಮುಷ್ಟಿಪಟ್ಟು ಇನ್ನೊಬ್ಬರ ಮೇಲೆ ಹೊಡೆಯೋಕ್ಕಾಗಲ್ಲ. 5 ಒಂದಾಗಬೇಕು, ಆವಾಗಲೇ ಮುಷ್ಟಿ ಬರೋದು ಅಂತ ನಾವು ನೇರವಾಗಿ ಆಗ್ರಹಿಸ್ತೇವೆ.
ಯಾಕೆಂದ್ರೆ ಹೊಡಿಬೇಕು ಅಂತಂದರೆ ನೀನು ಲಿಂಗಾಯತ್ನ, ನೀನು SCನಾ, ನೀನು STನಾ, ನೀನು ಕುರುಬನ ಅಂತ ಕೇಳಿಲ್ಲ. ಹಿಂದೂ ಮುಸ್ಲಿಂ ಇಷ್ಟೇ, ನೀನು ಹಿಂದಿನ ಡಮಾರ್.
ಕೇಳಿಲ್ಲ. ಹೌದು ಹೌದು ಹೌದು.
ಸೊ ಈ ವಿಷಯದಲ್ಲಿ ಇಟ್ಕೊಂಡು ನೀವು ಶಾಂತಿ ಸಭೆ ಅಂತಂದರೆ ಏನು ಶಾಂತಿ ಇಲ್ಲ, ಏನು ಮಾಡೋಕ್ಕಾಗತ್ತೆ? ಅವ್ರು ಬುದ್ಧಿ ಕಲಿಯಿಲ್ಲ ಅಂತ ಗೊತ್ತೋರು, ಕೆಟ್ಟ ಹುಳುಗಳು ಅಂತ ಗೊತ್ತವರು. ಇದಾದರೆ ನಾವು ಯುದ್ಧನೇ ಇದಕ್ಕೆ ಮುಖ್ಯವಾದಂಥ ಉತ್ತರ.
ಇವತ್ತು ಇಷ್ಟೊಂದು ಹೀನಾಯ ಕೃತ್ಯ ನಡೆದಿದ್ರು ಸಹ ಇವರು ಶಾಂತಿಯುತವಾಗಿ ನಾವು ಹೋರಾಟ ಮಾಡಬೇಕು ಅಂದರೆ ನಮ್ಮ ಮುಂದಿನ ಪೀಳಿಗೆ ಹೆಣ್ಮಕ್ಳು ವಾಂತಿ ಮಾಡ್ಸೋಕ್ಕೆ ಕಾರಣ ಇದು. ಅವ್ರನ್ನ ವಾಂತಿ ಮಾಡಿಸ್ತಾರೆ. ನಾವಿವತ್ತು ಶಾಂತಿಯಿಂದ ಹೋದರೆ ನಮ್ಮ ಕುಟುಂಬದ ಹೆಣ್ಮಕ್ಳನ್ನ ವಾಂತಿ ಮಾಡಿಸ್ತಾರೆ. ಇದು ಅವ್ರ ಕುಟುಂಬಕ್ಕೆ ಆಗ್ಬೇಕಾ? ಯಾರು ಶಾಂತಿಯುತವಾಗಿ ನಡ್ಕೋಬೇಕು ಅಂತಾರೆ ಅವ್ರ ಕುಟುಂಬದಲ್ಲಿ ಮೊದಲು ಆಗ್ಬೇಕು ಇದು ವಾಂತಿ ಕಾರ್ಯಕ್ರಮ.
ಅಲ್ಲ, ಅವರೆಲ್ಲ ರಾಜಕೀಯ ದೊಡ್ಡವರು, ಅವ್ರ ಹತ್ರ ಬರಲ್ಲ, ಬಲಿಯಾಗದೆ ಬಡವರು.
ನೋಡಿ ಸರ್, ಭಗವಂತ ಈಗ ಇದು ಕಲಿಯುಗ. ಕಲಿಯುಗದಲ್ಲಿ ಮೊದಲು ನಾ ಮಾಡುದು ನನ್ನ ಮಕ್ಳು ಅನುಭವಿಸ್ತಾರೆ ಅಂತಿದ್ರು, ಈಗ ನಾನು ಮಾಡುದು ನಾನೇ ಅನುಭವಿಸ್ತಾ ಇದ್ದೀನಿ. ನೋಡ್ತಾ ಇದೀವಿ ಎಂತೆಂಥ ಮಹನೀಯರನ್ನ ನೋಡಿ ಎಂತೆಂಥವ್ರದ್ದು ಏನಾಗೋಗಿದೆ. ಆದರೆ ಈ ಥರ ಬಂಡ ರಾಜಕಾರಣ ಮಾಡಬಾರ್ದು, ಈ ಥರ ವೋಟ್ ಬ್ಯಾಂಕ್ ರಾಜಕಾರಣ ಮಾಡಬಾರ್ದು ಅಂತ ನಾವು ಉಗ್ರವಾಗಿ ಖಂಡಿಸ್ತೇವೆ ಸರ್.
ಇದು ರೈಟ್ ನ್ಯೂಸ್.
ಭಾರತಾಂಬೆ ನಿನ್ನ ಜನ್ಮದಿನ.